ನೋಡಿ, ಇದು ಪ್ರತಿಭಟನೆ ಹೇಗೆ ಶುರುವಾಯಿತು, ಎಲ್ಲಿ ತನಕ ಬಂತು, ಒಂದು ಸಣ್ಣ ಘಟನೆ ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಸ್ಪಾರ್ಕ್ ಆಗಿದೆ ಅದನ್ನು ನಾವು ಗಮನಿಸ್ತಾ ಇದ್ದೀವಿ. ಬೇರೆ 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 ಭಾಗಗಳಿಗೂ ಕೂಡ ಇದು ಹರಡ್ತಾ ಇದೆ. ಎಲ್ಲಿಂದ ಶುರುವಾಯಿತು ಇದು? 22ನೇ ತಾರೀಕು ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಏನಿತ್ತು, ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಶುರುವಾಯಿತು. ಆ ಸಂದರ್ಭದಲ್ಲಿ ಧ್ವಜ ಹಾರಿಸ್ತೀವಿ ಅಂತ ಪರ್ಮಿಷನ್ ತಗೊಂಡ್ರು. ಧ್ವಜ ಹಾರಿಸ್ತೀವಿ ಅಂತ ಯಾವ ಧ್ವಜ? ರಾಷ್ಟ್ರಧ್ವಜ. ರಾಷ್ಟ್ರಧ್ವಜವನ್ನು ಹಾರಿಸ್ತೀವಿ ಅಂತ ಪರ್ಮಿಷನ್ ಪಡೆದ್ರಂತೆ. ಪರ್ಮಿಷನ್ ಕೊಟ್ಟರು. ಪರ್ಮಿಷನ್ ಕೊಟ್ಟಾದ್ಮೇಲೆ ಅಲ್ಲಿ ಹಾರಿದ್ದು ಭಗವದ್ಧ್ವಜ. ಅಲ್ಲಿ ತನಕ ಸುಮ್ಮನಿತ್ತು ವ್ಯವಸ್ಥೆ, ಏನು ಮಾತಾಡಲಿಲ್ಲ. ಅದಾದ ಮೇಲೆ ಅದನ್ನು ಧ್ವಜಸ್ತಂಭದ ಉದ್ಘಾಟನೆ ಮತ್ತು ಹನುಮಧ್ವಜ ಅಳವಡಿಕೆ ಹೇಗಾಯಿತು ಅದರ ವಿವರಗಳನ್ನು ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲೇ ಈ ಧ್ವಜವನ್ನು ಅಳವಡಿಸಲಾಯಿತು. ಅಲ್ಲಿಂದ 108 ಅಡಿ ಎತ್ತರದ ಧ್ವಜಸ್ತಂಭ ಸ್ಥಾಪನೆ ಮಾಡಿದ್ರು ಗ್ರಾಮಸ್ಥರು. ಆ ಧ್ವಜಸ್ತಂಭ ಸ್ಥಾಪನೆ ಮಾಡಲಿಕ್ಕೂ ಕೂಡ ಎಲ್ಲರಿಂದ ದೇಣಿಗೆಯನ್ನು ಸಂಗ್ರಹಿಸಿದ್ರು. ಹನುಮಧ್ವಜವನ್ನು ಕೆಳಗಿಳಿಸಿ
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ರಾಷ್ಟ್ರಧ್ವಜಾರೋಹಣವನ್ನು ಮಾಡಲಾಯಿತು. ಜನವರಿ 26ನೇ ತಾರೀಕು ರಾಷ್ಟ್ರಧ್ವಜ ಕೆಳಗಿಳಿಸ್ತಿದ್ದ ಹಾಗೆಯೇ ಮತ್ತೆ ಹನುಮಧ್ವಜ ಹಾರಾಟ ಆಯಿತು. ರಾಷ್ಟ್ರಧ್ವಜ ಹಾರಾಡಿದಾಯಿತು. ಅದಾದಮೇಲೆ ರಾಷ್ಟ್ರಧ್ವಜವನ್ನು ಕೆಳಗಿಳಿಸಿದ ನಂತರ ಮತ್ತೆ ಹನುಮಧ್ವಜವನ್ನು ಹಾರಾಡಿಸಿದರು. ಅಲ್ಲಿಂದ ಈ ಇಶ್ಯೂ ಶುರು ಆಯಿತು. ಅಂದರೆ 22ನೇ ತಾರೀಕಿನಿಂದಲೇ ಬೆಳಗಿನ ಜಾವ 3 ಗಂಟೆಗೆ ಧ್ವಜ ತೆರವಿಗೆ ಜಿಲ್ಲಾಡಳಿತ ಮುಂದಾಯಿತು. ಬೆಳಗಿನ ಜಾವ ಯಾವುದೇ ಕಾರಣಕ್ಕೂ ಧ್ವಜ ತೆರವು ಮಾಡಬಾರದು ಅಂತ ಅಲ್ಲಿದ್ದಂಥ ಪ್ರತಿಭಟನಾಕಾರರು ಶುರು ಮಾಡಿಕೊಂಡ್ರು. ವಿಷಯ ಗೊತ್ತಾಗ್ತಿದ್ದಂಗೆ ಗ್ರಾಮಸ್ಥರು ರೊಚ್ಚಿಗೆದ್ರು, ಪ್ರತಿಭಟನೆ ಮಾಡಿದರು. ಕೆಲವರಂತೂ ಅಳಲಿಕ್ಕೆ ಶುರು ಮಾಡಿದರು. ಹತ್ತರು ಕೆಲವರು ಯಾವುದೇ ಕಾರಣಕ್ಕೂ ಧ್ವಜ ಇಳಿಸಬೇಡಿ ಅಂತ. ಆದರೆ ಹನುಮ ಧ್ವಜವನ್ನು ಪೊಲೀಸರು ಕೆಳಗಡೆ ಇಳಿಸಿದರು. ಅಲ್ಲಿಂದ ಶುರುವಾಯಿತು. ಹಿಂದೂ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ಅದಾದಮೇಲೆ ಅದು ರಾಜಕೀಯ ತಿರುವನ್ನು ಪಡೀತು. ನೂರಾರು ಜನ ಜಮಾಯಿಸಿದರು. ಈಗ ಅದು ಯಾವ ಸ್ವರೂಪವನ್ನು ಪಡೆದಿದೆ ನಾವು ನೋಡ್ತಾ ಇದ್ದೀವಿ. BJP ಕಾರ್ಯಕರ್ತರ ಜೊತೆಗೆ ಈಗ JDS ಕಾರ್ಯಕರ್ತರು ಕೂಡ ಸೇರಿಕೊಂಡಿದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ಜನವರಿ 28ನೇ ತಾರೀಕು ಬೆಳಗ್ಗೆ ಏನಾಯಿತು ಅನ್ನೋದರ ವಿವರಗಳನ್ನು ನಾವು, ಅಂದರೆ ನಿನ್ನೆಯ ವಿವರಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಲಾಠಿ ಚಾರ್ಜ್ ಮಾಡಿ ಪೊಲೀಸರು ಕಾರ್ಯಕರ್ತರನ್ನು ಚದುರಿಸುವಂಥ ಪ್ರಯತ್ನವನ್ನು ಮಾಡಿದರು. 5 KSRP ತುಕಡಿಗಳು, SP, ದಕ್ಷಿಣ ವಲಯ IGP ಸೇರಿದಂತೆ ಎಲ್ಲರೂ ಕೂಡ ಮುತುವರ್ಜಿ ವಹಿಸಿದರು. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಏನಾಯಿತು ಅಂತ ಹಿರಿಯ ಅಧಿಕಾರಿಗಳು ಕೆರಗೋಡು ಗ್ರಾಮಕ್ಕೆ ಬಂದರು. CM ಸೂಚನೆಯಂತೆ ಮಧ್ಯಾಹ್ನ 3 ಗಂಟೆಗೆ ರಾಷ್ಟ್ರಧ್ವಜಾರೋಹಣ ಮಾಡಲಾಯಿತು. ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ ಆರ್ ಅಶೋಕ್ ಅಲ್ಲಿ ಎಂಟ್ರಿ ಕೊಟ್ಟರು. ಬೇರೆ ಬೇರೆ ರೀತಿಯಲ್ಲಿ ಇದು ತಿರುವನ್ನು ಪಡ್ಕೊಳ್ತು. ಇದು ಸರ್ಕಾರದ ವಿರುದ್ಧ ಅಶೋಕ್ ತೀವ್ರ ವಾಗ್ದಾಳಿ ಮಾಡಿದರು, ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತಿನ ಘಟನಾವಳಿಗಳನ್ನು ನೀವು ಬೆಳಗ್ಗಿನಿಂದ ನೋಡ್ತಾ ಇದ್ದೀರಿ. ನಿನ್ನೆ ಸಂಜೆ 5 ಗಂಟೆ ಸುಮಾರಿಗೆ ಹನುಮಧ್ವಜ ಹಾರಿಸಲಿಕ್ಕೂ ಕೂಡ ಪ್ಲಾನ್ ಮಾಡಲಾಯಿತು.
ಆರ್ ಅಶೋಕ್ ಸೇರಿದಂತೆ BJP ನಾಯಕರನ್ನ ಪೊಲೀಸರು ವಶಕ್ಕೆ ಪಡೆದರು. ಇವತ್ತು ಬೆಳಗ್ಗಿನಿಂದ ಏನೇನಾಯಿತು ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ದೊಡ್ಡ ಮಟ್ಟದ ಹಂಗಾಮ ಸೃಷ್ಟಿಯಾಗಿದೆ. ಅಲ್ಲಿಂದ BJP ನಾಯಕರ ಜೊತೆಗೆ JDS ನಾಯಕರುಗಳು ಕೂಡ ಸೇರ್ಕೊಂಡಿದ್ದಾರೆ. ಅಲ್ಲಿಂದ ಪಾದಯಾತ್ರೆಯನ್ನು ಶುರು ಮಾಡಿದ್ದಾರೆ. ಇಲ್ಲಿಂದ ಶುರುವಾಗಿದ್ದು ಬೇರೆ ಬೇರೆ ಭಾಗಕ್ಕೂ ಕೂಡ, ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಿಗೂ ಕೂಡ ಇದು ಹಬ್ಬುತ್ತಾ ಇದೆ. ಎಲ್ಲ ಕಡೆಗೂ ಕೂಡ ಪ್ರತಿಭಟನೆಗಳಾಗ್ತಾ ಇವೆ.